ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಾ ಇರೋದು. ಸ್ನೇಹಿತರೆ ನೋಡ್ತಾ ಇರ್ಬೋದು, ಇದು ಸಬರಮತಿ ಆಶ್ರಮ. ಪ್ರತಿಯೊಬ್ಬ ಭಾರತೀಯನು ಸಹ ಸಬರಮತಿ ಆಶ್ರಮವನ್ನು, ಹೃದಯ ಕುಂಜವನ್ನು ಭೇಟಿ ಕೊಡಲೇಬೇಕನ್ನೋದು ನನ್ನ ವಾದ. ವಾದ ಮುಂದೆ ಇಡೋಣ, ಅದು ಬೇರೆ ಪ್ರಶ್ನೆ. ಅದೇ ಅಹಮದಾಬಾದಿನ ಮತ್ತೊಂದು ಭಾಗದಲ್ಲಿ ನಿಮಗೆ ವಿಚಾರ ಅನ್ನೋ ಒಂದು ಮ್ಯೂಸಿಯಂ ಇದೆ, ಪಾತ್ರೆಗಳ ಮ್ಯೂಸಿಯಮ್ಮು. ನೀವು ನೋಡ್ತಾ ಇರ್ಬೋದು ಆ ಪಾತ್ರೆಗಳೆಲ್ಲ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಇದು ಯಾವುದನ್ನು ಸಹ ಈಗ ಇತ್ತೀಚೆಗೆ ಮಾಡಿಸಿ ಅದನ್ನು ಹಿಟ್ಟು ಒಂದು ಶೋಗೆ ಮಾಡಬೇಕು ಅಥವಾ ಅದನ್ನು ಪ್ರದರ್ಶನ ಮಾಡಿ ದುಡ್ಡನ್ನು ಗಳಿಸ್ಬೇಕು ಅಂತ ಮಾಡಿದ್ದಲ್ಲ. ಸಾವಿರಾರು ವರ್ಷಗಳಿಂದ ನಮ್ಮ ಹಿರಿಯರು ಇದನ್ನು ಬಳಸ್ತಾ ಇದ್ದಂಥ ವಸ್ತುಗಳನ್ನು ಆ ಗುಜರಾತಿನ ಭಾಗದಲ್ಲಿರ್ಬೋದು, ಆ ಪಕ್ಕ ಅಕ್ಕಪಕ್ಕ ರಾಜಸ್ಥಾನ ಅಥವಾ ಮಧ್ಯಪ್ರದೇಶ ಭಾಗದಲ್ಲಿರೋಂಥ ಉಪಯೋಗಿಸ್ತಾ ಇರೋವಂಥ ಒಂದು ವಸ್ತುಗಳು ಅಥವಾ ಪಾತ್ರೆಗಳು ಅಂತ ಹೇಳ್ಬೋದು. ಹಾಗಾಗಿ ನನಗೆ ಅದೊಂದು ದೊಡ್ಡ ಕನಸಿತ್ತು, ಈ ಪಾತ್ರೆಗಳ ಮ್ಯೂಸಿಯಮ್ಗೆ ನಾನು ಭೇಟಿ ಕೊಡಬೇಕು ಅಂತ. ಯಾಕೆಂದರೆ ನಾನು ಯಾವುದೋ ಒಂದು ಟೆಲಿವಿಷನ್ ಇದರಲ್ಲಿ ಕಾರ್ಯಕ್ರಮದಲ್ಲಿ ಒಂದು 2 ನಿಮಿಷ ಝಲಕ್ ನೋಡಿದ್ದೆ ಅಷ್ಟೇ ನೆನ್ನೆ, 20 ವರ್ಷದ ಕೆಳಗಡೆ. ಆವಾಗ ನೋಡ್ದಂಗಿಂದನೂ ನನಗೆ ಒಂದು ತಲೆಯಲ್ಲಿ ಇತ್ತು, ನಾನು ಸಬರಮತಿ ಆಶ್ರಮ ಭೇಟಿ ಕೊಟ್ಟೇ ಕೊಡ್ತೀನಿ ಒಂದಲ್ಲ ಒಂದಿನ. ಹೋದಾಗ ಅದೇ ಊರಲ್ಲಿರೋಂಥ ಇದು ಪಾತ್ರೆಗಳ ಮ್ಯೂಸಿಯಮ್ನ ನಾನು ನೋಡ್ತೀನಿ ಅನ್ನೋ ಒಂದು ವಿಚಾರ ಇತ್ತು ಅಲ್ಲಿ. ಹಾಗಾಗಿ ಅದನ್ನು ಹಠ ಹಿಡಿದು ಆ ಪಾತ್ರೆ ಮ್ಯೂಸಿಯಮ್ಗೆ ಭೇಟಿ ಕೊಟ್ಟಿದ್ದಾಯಿತು. ಇದನ್ನು ಮಾಡಿದವರು ಯಾರಪ್ಪ ಅಂತಂದರೆ ಪಟೇಲ್ ಅಂತೇಳಿ. ನಿಮ್ಮ ಮುಂದೆ ಅದರ ಅವ್ರ ಚಿತ್ರ ಮತ್ತು ಅವ್ರ ಹೆಸರು, ಪೂರ್ತಿ ಹೆಸರು ಬರುತ್ತೆ ನಿಮಗೆ. ಅಲ್ಲಿ ಅವರು ಆಶ್ರಮಕ್ಕೆ ನಾವು ಭೇಟಿ ಕೊಟ್ಟಂಥದ್ದು. ನೀವು ನೋಡ್ತಾ ಇರ್ಬೋದು, ಈ ಬೀಗಗಳ ತೂಕನೇ ಕಡಿಮೆ ಅಂದ್ರೂ 20ರಿಂದ 50 ಕೆ ಜಿವರೆಗೂ ಇದೆ ಒಂದೊಂದು ಬೀಗದ ತೂಕ ಇದೆ. ಅಂದರೆ ಬೀಗದಲ್ಲಿ ಇಷ್ಟೊಂದು ವೆರೈಟಿಗಳು ನಿಮಗೆ. ಬರೀ ಒಂದು ಅಡಿಕೆ ಕಟ್ ಮಾಡೋಂಥ ಕತ್ರಿಗಳಲ್ಲೇ ಸುಮಾರು ಒಂದು 2,000ರಿಂದ 3,000 ನಿಮಗೆ ಅಡಿಕೆ ಕತ್ರಿಗಳು ನಿಮಗೆ ಸಿಗುವಂಥದ್ದು. ಅಷ್ಟು ದೊಡ್ಡ, ಅಂದರೆ ಅಷ್ಟು ವೆರೈಟಿ ಅಥವಾ ವೈವಿಧ್ಯತೆ ನಮ್ಗೆ ಅಲ್ಲಿ ಮಾತ್ರ ನೋಡಲಿಕ್ಕೆ ಸಿಗುತ್ತೆ ನಮಗೆ. ಹಾಗಾಗಿ ಇವರೇ ಸುರೇಂದ್ರ ಪಟೇಲ್ ಅಂತೇಳಿ ಇದರೆಲ್ಲ ರೂವಾರಿ ಮತ್ತು ಕನಸುಗಾರ, ಇದನ್ನು ಕಟ್ಟಿದಂಥವ್ರು. ಹಾಗಾಗಿ ಅಲ್ಲಿ ಭೇಟಿ ಕೊಟ್ಟಿದ್ದಾಯಿತು. ತುಂಬ ಸುಂದರವಾಗಿ ಅದನ್ನು ಜೋಡಣೆ ಮಾಡಿದ್ದಾರೆ. ಇರೋಂಥ ಅವ್ರ ಬಜೆಟಲ್ಲಿ ಸಹ ಇದನ್ನು ತುಂಬ ಸುಂದರವಾಗಿ ಜೋಡಣೆ ಮಾಡಿದ್ದಾರೆ. ಮತ್ತು ಹಳ್ಳಿಗಳಲ್ಲಿ ಏನೇನು ಉಪಯೋಗಿಸ್ತಾ ಇದ್ವಿ, ತೋರಣಗಳೆಲ್ಲ ಮಾಡಿ ಅದನ್ನು ಸಹ ಕೆಲವೊಂದು ಕಲೆಕ್ಟ್ ಮಾಡಿಬಿಟ್ಟು ಅಲ್ಲಿ ಬಳಸಿದ್ದಾರೆ. ಹಾಗಾಗಿ ನಾನು ನನ್ನ ಮಕ್ಕಳು ಅಲ್ಲಿಗೆ ಭೇಟಿ ಕೊಟ್ಟಂಥ ಸಂದರ್ಭ ಇದು. ಇದು ಮೊದಲಿಗೆ ಅಲ್ಲಿಂದ ಎಂಟ್ರಿ ಆಗ್ತೀವಲ್ಲ, ಅಲ್ಲಿ ಅಕ್ಕಪಕ್ಕದಲ್ಲಿ ಗಿಡಗಳು ಸಹ ಅಷ್ಟೇ ಉಪವರ್ಣವಾಗಿ ಅದನ್ನು ಜೋಡಿಸಿ ಅಲ್ಲಿ ನೆರಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಯಾಕಂದರೆ ಗುಜರಾತ್ ಬಿಸಿಲು ನಮಗೆ ಅಲ್ಲಿ ಹೋದವ್ರಿಗೆ ಗೊತ್ತಾಗುತ್ತೆ, ಆ್ಯಕ್ಚುಲಿ ಅನುಭವ ಬರುತ್ತೆ. ಹಾಗಾಗಿ ಎಲ್ಲ ಕಡೆಯೂ ಸಹ ನ್ಯಾಚುರಲಾಗಿ ಏನು ನೆರಳು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನು ನೆರಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಇದು ಆ ಭಾಗದ ಎಂಟ್ರಿ ಆಗ್ತೀವಿ, ಎಂಟ್ರಿ ಆಗ್ತಂಗೆ ಅಲ್ಲಿ ನಿಮ್ಗೆ ರಾಮ್ ರಾಮ್ ಅಂತ ಹೇಳೋರು ನಮ್ಮನ್ನೆಲ್ಲ ಇದು ಮಾಡ್ತಾರೆ, welcome ಮಾಡ್ತಾರೆ. ಜೊತೆಗೆ ಕುಡಿಲಿಕ್ಕೆ ತಣ್ಣಗಿರೋ ನೀರು ಕೊಡ್ತಾರೆ. ಇಲ್ಲಿ ಫೋಟೋಗಳಲ್ಲಿ ನೋಡ್ತಾ ಇರ್ಬೋದು, ಅಮಿತಾಬ್ ಬಚ್ಚನ್ನು 50 ವರ್ಷದ ಕೆಳಗಡೆ ಭೇಟಿ ಕೊಟ್ಟದ್ದು ಅಮಿತಾಬ್ ಬಚ್ಚನ್ ಅಂತ ಹಿಡಿದು ಅಟಲ್ ಬಿಹಾರಿ ವಾಜಪೇಯಿ, ಇತ್ತೀಚಿನ ಸಚಿನ್ ತೆಂಡೂಲ್ಕರ್ರು, ಧೋನಿ, ಅಥವಾ ನಮ್ಮ ಇವತ್ತಿನೇನು ಸಹ ನಮ್ಮ ಭಾರತ ದೇಶದ ಗಣ್ಯರೇನಿದ್ದಾರೆ ಎಲ್ಲರೂ ಸಹ ಭೇಟಿ ಕೊಟ್ಟಿದ್ದಾರೆ. ಮತ್ತು ಈ ಹೋಟೆಲ್ಗಳು ಮಾಡಿದ್ದಾರೆ, ಹಟ್ಟುಗಳು ಟೈಪ್ ಮಾಡಿಬಿಟ್ಟು ಅಲ್ಲಿ ಹೋಟೆಲ್ಗಳು ಮಾಡಿದ್ದಾರೆ. ದೇಸಿ ಹಸುವಿನ ತುಪ್ಪದಿಂದ ಮಾಡಿರೋಂಥ ಮತ್ತು ಟ್ರೆಡಿಷನಲ್ ಬೆಳೆದಿರೋಂಥ ಸಾವಯವ ಪದಾರ್ಥದಲ್ಲಿ ಬೆಳೆದಿರೋಂಥ ಆಹಾರ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಅಲ್ಲಿ ಆಹಾರಗಳನ್ನ ತಯಾರು ಮಾಡ್ತಾರೆ. ಸ್ವಲ್ಪ ದುಬಾರಿನೇ, ಅದರಲ್ಲೇನು ಎರಡು ಮಾತೇನಿಲ್ಲ.
ನೋಡಿ, ನೋಡ್ತಾ ಇರ್ಬೋದು ನೀವು, ಮರದ ಹಲಿಗೆನೇ ಹೇಗೆ ಕಟ್ ಮಾಡಿ ಅದನ್ನೊಂದು ಡೈನಿಂಗ್ ಟೇಬಲ್ ಟೈಪಲ್ಲಿ ಒಂದು ಶೇಪ್ ಕೊಟ್ಟಿದ್ದಾರೆ. ಹಾಗೆ ಅಂದರೆ ಆದಷ್ಟು ನ್ಯಾಚುರಲ್ಲಾಗಿ ಪ್ರಕೃತಿಗೆ ಹತ್ರವಾಗಿ ನಮ್ಗೆ ಅದನ್ನು ಜೋಡಣೆ ಮಾಡ್ತಾ ಹೋಗಿದ್ದಾರೆ. ಅದು ವಿಸ್ಮಯ ಅನಿಸುತ್ತೆ ಅಥವಾ ವಿಶೇಷ ಅನಿಸುತ್ತೆ, ಆ ಜಾಗದಲ್ಲಿ ವಿಶೇಷ ಅನಿಸುತ್ತೆ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು, ಇದು ಮಣ್ಣಿನ ಪಾತ್ರೆ. ಬಹುಶಃ ಒಂದು 9ರಿಂದ 10 ಅಡಿ, 9 ಅಡಿ ಮೇಲಿದೆ ಅದು. ಬಹುಶಃ ಅವತ್ತೆಲ್ಲ ಧಾನ್ಯಗಳನ್ನು ಹೇಗೆ ಶೇಖರಣೆ ಮಾಡ್ತಾಯಿದ್ರು ಅನ್ನಲಿಕ್ಕೆ ಇವತ್ತಿನ ಮಕ್ಳಿಗೆ ಪ್ರಶ್ನೆ ಇರುತ್ತಲ್ಲ. ಇವತ್ತೆಲ್ಲ ಆಧುನಿಕ ಟೆಕ್ನಾಲಜಿ ಇದ್ದು ಹಿಲಿ ಕಾಟ ಅಂತ ಹೇಳ್ತೀವಿ, ಅಂಥಲ್ಲಿ ಹೇಗೆ ಶೇಖರಣೆ ಮಾಡ್ತಿದ್ರು ಅನ್ನಲಿಕ್ಕೆ ನೀವು ಜೀವಂತವಾಗಿ ತೋರಿಸ್ಬೋದು. ಜೊತೆಗೆ ಬಟ್ಟೆ ಹೇಗೆ ನೇಯ್ತಾಯಿದ್ರು, ಅದನ್ನ ಹೇಗೆ ಕಲರಿಂಗ್ ಮಾಡ್ತಿದ್ರು ಅನ್ನಲಿಕ್ಕೆ ಒಂದು ಯೂನಿಟ್ ಹಾಕಿದ್ದಾರೆ. ಅದನ್ನು ಸಹ ನಾವು ಭೇಟಿ ಕೊಟ್ಟು ನೋಡಬಹುದು. ಹಾಗೆ ಸ್ವಲ್ಪ ತುಂಬ ಸುಮಾರಷ್ಟು ದೊಡ್ಡ ಜಾಗ ಇದೆ, ಏನು ಕಡಿಮೆ ಜಾಗ ಇಲ್ಲ, ಎಕರೆಗಟ್ಟಲೆ ಇದೆ ಈ ಜಾಗದಲ್ಲಿ. ಇದೆಲ್ಲ ಒಡೆವು ಅಂತೇಳಿ ನಾವು ಕನ್ನಡದಲ್ಲಿ ಕರಿತೀವಿ. ಇದನ್ನೆಲ್ಲ ರಾಗಿ ತುಂಬ್ತಾಯಿದ್ರು, ಕಣಜ ಅಂತಾರೆ, ಒಡೆವು ಅಂತಾರೆ. ಬಹುಶಃ ನೀವು ಬಾಣಲಿ ನೋಡ್ಬೋದು, ಇದ್ರ ಸೈಜ್ ಏನಿದೆ ಅಂತೇಳಿ ಅಂತ. ನಾನು ಅದಕ್ಕೋಸ್ಕರ ನನ್ನ ಮಗನ ಅದ್ರ ಮುಂದೆ ನಿಲ್ಲಿಸ್ದೆ, ನೀನು ನಿಂತ್ಕೊಂಡು ನೋಡೋಣ, 20 ವರ್ಷದ ಒಬ್ಬ ಗಂಡು ಹುಡುಗ ನಿಂತ್ಕೊಂಡಾಗ ಬಾಣಲಿ ಸೈಜ್ ಏನು ಕಾಣಿಸುತ್ತೆ ನಮಗೆ ಅನ್ನೋದು ಅದಕ್ಕೆ ನೋಡೋ ವೀಕ್ಷಕರಿಗೆ ಅರಿವು ಬರುತ್ತೆ ಅಂಥೇಳಿ. ಬಹುಶಃ ಇದು ಜಿಲೇಬಿ ಮಾಡ್ತಾ ಇರ್ಬೋದೇನೋ. ಜಿಲೇಬಿಯನ್ನು ಪಾಕ ಕಟ್ಬಿಟ್ಟು ಒಂದಲ್ಲಿ ಕರೆದ್ರೆ ಒಂದು ಪಾಕ ಮಾಡ್ತೀವಲ್ಲ, ಎರಡು ಅದೇ ಸಿಮಿಲರ್ ಸೈಜಲ್ಲಿದೆ ಮತ್ತು ಆ ಶೇಪಲ್ಲಿದೆ. ಬಹುಶಃ ಅದೆಷ್ಟು ಸಾವಿರ ಜನಕ್ಕೆ, ಲಕ್ಷ ಜನಕ್ಕೆ ಜಿಲೇಬಿ ಮಾಡ್ತಾಯಿದ್ರೋ ಗೊತ್ತಿಲ್ಲ. ವಿಶೇಷ ಅನ್ನಿಸ್ತು ಕಬ್ಬಣನ ಅಷ್ಟು ದೊಡ್ಡ ಹಲಿಗೆಗಳನ್ನ ಹೇಗೆ ಕಲೆಕ್ಟ್ ಮಾಡಿದರು ಅಂತ. ಜೊತೆಗೆ ಸುಂದರವಾದ ಗೋಶಾಲೆ ಇದೆ ಅಲ್ಲಿ. ಅವು ಸಹ ತುಂಬ ನಿರರ್ಮಳವಾಗಿ ಮೆಲ್ಕು ಹಾಕ್ಕೊಂಡು ಸ್ವಚ್ಛವಾಗಿ ಇಟ್ಟಿದ್ದಾರೆ. ಎಲ್ಲೂ ಸೊಳ್ಳೆ ನೊಣಗಳ ಕಾಟ ಇಲ್ಲ. ಹಾಗಾಗಿ ನೋಡಿ, ಒಂದನ್ನು ನಿಮಗೆ ಅಲ್ಲೆಲ್ಲೂ ಇದಾಗ್ತಾ ಇಲ್ಲ, ಸಮಾಧಾನವಾಗಿ ಕೂತಿದ್ದಾವೆ, ನಿಧಾನಕ್ಕೆ ಬಾಲ ಅಲ್ಲಾಡಿಸ್ಕೊಂಡು. ಹಾಗಾಗಿ ಇದು ನೋಡಿಕೊಂಡು ಅಲ್ಲಿಂದ ನಮಗೆ ಪಾತ್ರೆ ಯಾತ್ರೆಗಳು ಶುರುವಾಗುತ್ತೆ. ಸ್ಟಾರ್ಟಿಂಗಲ್ಲಿ ನಮಗೆ ಕುಡಿಯೋ ನೀರಿನ ಹೂಜಿಗಳು, ತತ್ರಾಣಿಗಳು ಅಂತೇಳಿ ಕರೀತಾರೆ, ಮಣ್ಣಿನ ಮಾಡಿರೋಂಥದ್ರಲ್ಲಿ ಆ ಹೂಜಿಗಳು, ಜಾಡಿಗಳು ಎಲ್ಲ ಶುರುವಾಗುತ್ತೆ. ನೋಡ್ತಾ ಇರ್ಬೋದು. ಇಷ್ಟು ಅಂದರೆ ಸಣ್ಣ ಬಾಯಿ ಇದೆ, ಯಾವ ಸಣ್ಣ ಬಾಯಿ ಇರುತ್ತೋ ಅದೆಲ್ಲ ಕುಡಿಯೋ ನೀರಿಗೆ ಉಪಯೋಗಿಸ್ತಾ ಇದ್ದಂಥದ್ದು. ಈ ಒಂಟೆಗಳಿಗೆ ಕಟ್ಟಿ ಆ ಕಡೆ ಈ ಕಡೆ ಜೋತಾಕ್ಲಿಕ್ಕಿರ್ಬೋದು, ಅಥವಾ ದೊಡ್ಡ ದೊಡ್ಡ ಎತ್ತುಗಳಿಗೆ ಜೋತಾಕ್ಲಿಕ್ಕಿರ್ಬೋದು, ಅಥವಾ ಮನೆಗಳಲ್ಲಿ ನೀರು ಸಂಗ್ರಹಣೆ ಮಾಡಿ ಇಟ್ಕೊಂಡು, ಯಾಕಂದರೆ ಆ ಕಡೆ ಎಲ್ಲ ಗೊತ್ತಿರ್ಬೋದು, ರಾಜಸ್ಥಾನ ಭಾಗದಲ್ಲಿರ್ಬೋದು, ಆ ಕಡೆ ಗುಜರಾತ್ ಭಾಗದಲ್ಲಿ ಸುಮಾರು ಕಡೆ ಒಂದು ತುಂಬ ನೀರೆಲ್ಲ ಸಿಗ್ಲಿಕ್ಕೆ ತುಂಬ ಕಷ್ಟ ಆಯಿತು ಒಂದು ಕಾಲದಲ್ಲಿ. ಮಳೆನ ಚೆನ್ನಾಗಾಗುತ್ತೆ, ಅದಾದಮೇಲೆ ಶೇಖರಣೆ ಮಾಡಬೇಕಂದ್ರೆ ದೂರ ದೂರದಿಂದ ತಂದು ಶೇಖರಣೆ ಮಾಡಬೇಕಾಗಿತ್ತು. ಇದು ಹಂಗಾಗಿ ಎಲ್ಲ ನೀರಿನ ಹೂಜಿಗಳೇನೇ ಒಂದಕ್ಕಿಂತ ಒಂದು ಭಿನ್ನವಾಗಿದೆ. ಅದು ಒಂದೇ ಥರ ಇದೆ. ಇವತ್ತೆಲ್ಲ ಪ್ಲಾಸ್ಟಿಕ್ ಕೊಡಗಳು ಒಂದೇ ಥರ ಕಾಣಿಸುತ್ತಲ್ಲ, ಆ ಥರ ಅಲ್ಲೇ ಅಲ್ಲ. ಒಬ್ಬರು ಮನೆ ಹೂಜಿ ಒಂದು ಥರ ಇದ್ದರೆ ಇನ್ನೊಬ್ಬರು ಮನೆ ಹೂಜಿ ಒಂದು ಥರ ಇರುತ್ತೆ. ಮತ್ತು ಅದನ್ನು ಜೋಡಿಸಿಡ್ಲಿಕ್ಕಿರ್ಬೋದು, ಅದನ್ನು ಮುಚ್ಚಿಡಲಿಕ್ಕೆ ವಿಶೇಷವಾಗಿ ನಾವು ಕಲ್ಚರ್ ಇಲ್ಲ ಅಂತೀವಿ ಆ್ಯಕ್ಚುಲಿ. ಆ ಮುಚ್ಚಿಡಲಿಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂಥೇಳಿ ಮೇಲ್ಗಡೆ ನೋಡ್ತಾ ಇರ್ಬೋದು. ಅದು ಪಂಚಪಾತ್ರೆಯಲ್ಲಿ ಅಂದರೆ ಪಂಚಲೋಹಗಳನ್ನ ಉಪಯೋಗಿಸ್ಕೊಂಡು ಮಾಡಿರೋಂಥ ಒಂದು ಚಿತ್ರಣ ಅದು.
ಇದರೊಳಗಡೆ ತಿರುಪನ್ನು ಮಾಡಿಬಿಟ್ಟು ಮುಚ್ಚಲಿಕ್ಕೆ ಮಾಡಿದ್ದಾರೆ, ವ್ಯವಸ್ಥೆ ಮಾಡಿದ್ದಾರೆ. ಇದನ್ನೆಲ್ಲ ಸೋರೆ ಸಾಲು ಅಂತೇಳಿ ಕರಿತೀವಿ, ನಮ್ಮ ಕಡೆ ಎಲ್ಲ ಇರುತ್ತೆ ಕರ್ನಾಟಕದಲ್ಲೂ ಸಹ. ಹಾಗೆ ಸೋರೆ ಸಾಲಲ್ಲ, ನೀರಿನ ಸಾಲುಗಳು. ಆ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಸತ್ತವರ ಹೆಸರಲ್ಲೂ ಸಹ ಒಂದೊಂದು ಮಣ್ಣಿನ ಪಾತ್ರೆಗಳಿಟ್ಟು ನೀರನ್ನ ಶೇಖರಣೆ ಮಾಡ್ತಾರೆ. ಅಲ್ಲಿ ಹೆಣ್ಮಕ್ಳು ಹೇಗೆ ನೀರು ಹೊತ್ಕೊಂಡ್ಬರ್ತಾರೆ ಅಂತ ಅದೆಲ್ಲ ಫೋಟೋಗಳು ಚಿತ್ರಗಳನ್ನ ನೈಜವಾಗಿ ಮಾಡಿ ಹಾಕಿದ್ದಾರೆ. ಹಾಗಾಗಿ ಇಷ್ಟು ವೆರೈಟಿನಲ್ಲಿ ನೀರು ಕುಡಿತಾ ಇದ್ರ ಇವ್ರು ಯಾರಪ್ಪ ಇರ್ಬೋದು, ಎಷ್ಟು ವೈವಿಧ್ಯತೆ ಐತಲ್ಲ ಭಾರತದಲ್ಲಿ ಅಂತೇಳಿ ಭಾರತದ ಬಗ್ಗೆ ಹೆಮ್ಮೆ ಆಗ್ಲಿಕ್ಕೆ ಶುರುವಾಗುತ್ತೆ ಇದು ನೋಡಿದಾಗ. ಇವತ್ತು ನಾವು ನೋಡ್ತೀವಿ, ಅಯ್ಯೋ ನಮ್ಮನೆ ಲೋಟ ತಗೊಂಡೋಗಿ ಕೊಡಲೇ ಇಲ್ಲ, ನಮ್ಮನೆ ಬಟ್ಲು ಇಸ್ಕೊಂಡಿದ್ರು ಅವ್ರು ಕೊಡಲೇ ಇಲ್ಲ ಅಂತೇಳಿ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಡ್ತಾ ಇರ್ತೀವಿ. ಮನೇಲಿ ಹೆಂಗಸರು ಜಗಳ ಆಡ್ತಿರ್ತಾರೆ, ನೋಡ್ತಾ ಇರ್ಬೋದು ಆ ವಿಷಯಗಳನ್ನ ಎತ್ಕೊಂಡು. ಅಂದರೆ ಇವತ್ತು ನಮ್ಗೆ ಏಕತಾನತೆ ಇರೋಂಥ ವಸ್ತುಗಳಿಗೇ ಅಷ್ಟೊಂದೆಲ್ಲ ನಮಗೆ ಅದರ ಅಭಿಮಾನ ಹುಟ್ಬಿಡುತ್ತೆ, ನಮ್ಮದು ನಮ್ಮದು ಅಂತ ಬಳಸ್ತಾ ಇದ್ದಾಗೆ. ಹಾಗೆ ಅವ್ರಿಗೆಲ್ಲ ಎಷ್ಟು ಅಭಿಮಾನ ಇರ್ಬೋದು ಅಂತ ಹೇಳಿ ಅಂತ. ಈ ಒಂದಿಷ್ಟು ಗೊಂಬೆಗಳು ಸಹ ಸಂಗ್ರಹಣೆ ಮಾಡ್ಬೇಕಾದ್ರೆ ಸಿಕ್ಕಂಥ ಗೊಂಬೆಗಳು ಸಹ ಇಟ್ಟಿದ್ದಾರೆ. ಅದು ಓಕೆನೇನೆ, ಅದ್ರ ಬಗ್ಗೆ ಏನು ಎರಡು ಮಾತೇನಿಲ್ಲ. ಅದು ಬಿಟ್ಟರೆ ನಿಮಗೆ ನೋಡ್ತಾ ಇರ್ಬೋದು, ಈ ಮುಸುರೆ ಕೋಣೆ ಅಂತೇಳಿ ಕರಿತೀವಿ, ದೊಡ್ಡ ದೊಡ್ಡ ಗಡಿಗೆಗಳು. ಅಲ್ಲಿಂದ ಮುಂದಕ್ಕೆ ಬಂದರೆ ನಿಮಗೆಲ್ಲ ಲೋಹದಿಂದ ಮಾಡಿರೋಂಥ ವಸ್ತುಗಳು ಕಾಣಲಿಕ್ಕೆ ಶುರು ಆಗುತ್ತೆ. ನಮಗೆ ಇಮೇಜ್ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಇಷ್ಟಕ್ಕೊಂದು ಎಣ್ಣೆ ಅದರೊಳಗಡೆ ಹೆಂಗೆ ಹಾಕ್ತಾಯಿದ್ರು, ಅದರಲ್ಲಿ ಏನು ಕರಿತಾ ಇರ್ಬೋದು, ಏನು ಅಡುಗೆಗಳು ಮಾಡ್ತಾ ಇರ್ಬೋದು ಅಂತ. ನಾವು ಜೋಧ ಅಕ್ಬರ್ ಸೀರಿಯಲ್ ಬರ್ಬೇಕಾದ್ರೆ ಅಥವಾ ಅಕ್ಬರ್ ಫಿಲ್ಮ್ ನೋಡಿದಾಗ ಅಲ್ಲಿ ಜೋಧಾಬಾಯಿ ಆ್ಯಕ್ಟಿಂಗ್ ಮಾಡಿರೋಂಥ ನಮ್ಮ ಐಶ್ವರ್ಯ ರೈ ದೊಡ್ಡ ದೊಡ್ಡ ಕಡಾಯಿಗಳಲ್ಲಿ ಅಡುಗೆ ಮಾಡ್ಲಿಕ್ಕೆ ಮುಂದಾಗ್ತಾಳೆ. ಅರಮನೆ ಇಡೀ ಸ್ಟಾಫ್ಗೆಲ್ಲ ಅಡುಗೆ ಮಾಡಬೇಕು ಅಂತ ಹೇಳಿ. ನಮ್ಗೆ ಅದು ನಿಜವಾಗ್ಲೂ ನೋಡ್ಲಿಕ್ಕೆ ಸಿಕ್ಕಂಗಾಯಿತು. ಹಾಗೆ ಇದು ಲೋಹದಲ್ಲಿ ಒಂದೇ ಇದರಲ್ಲಿ ಮಾಡಿರೋಂಥ ಒಂದು ಶಿಲ್ಪ ಬಸವಣ್ಣಂದು, ತುಂಬ ಚೆನ್ನಾಗಿದೆ. ಆ ನಂದಿ ವಿಗ್ರಹ ಒಂದು ಕ್ಯೂಟಾಗಿದೆ, ತುಂಬ ರಿಚಾಗಿ ಕಾಣಿಸುತ್ತೆ. ಹಾಗೆ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾರೆ ಎಲ್ಲರೂ ಸಹ. ಅದಾದಮೇಲೆ ನೀವು ನೋಡ್ತಾ ಹೋಗ್ಬೋದು, ಇವೆಲ್ಲ ಯಾವ ಲೋಹಗಳು, ಇದಕ್ಕೆ ಯಾವ್ಯಾವ ಲೋಹಗಳು ಮಿಶ್ರಣ ಮಾಡಿದ್ದಾರೆ ಅಂತ. ಅಲ್ಲಿ ನೋಡ್ತಾ ಇದ್ರಲ್ಲ ಬೀಗ, ಸುಮಾರು 150 kg ಇದೆ ಅದು. ಅದನ್ನು ಎತ್ತಿ ಹಾಕೋಂಥ ಗಂಡಸ್ರು ಯಾರು ಇರ್ಬೋದು, ಅದನ್ನ ಯಾರ ಹತ್ರ ಎತ್ತಿಸ್ತಾ ಇದ್ರು, ಅದನ್ನ ಯಾವಾಗ ಯೂಸ್ ಮಾಡ್ತಾಯಿದ್ರು, ಯಾವ ಕೋಟೆಗಳಿಗೆ ಹಾಕ್ತಾಯಿದ್ರು ಅನ್ನೋದೇ ನಮಗೆ ಕನ್ಫ್ಯೂಸ್ ಆಗೋಕ್ಕೆ ಶುರುವಾಗುತ್ತೆ. ಆ ಥರ ನೂರಾರು ಬೀಗಗಳಿದೆ. ಅಷ್ಟು ಕೋಟೆಗಳಿತ್ತ, ಅಷ್ಟೊಂದು ಬೀಗಗಳ ವ್ಯವಸ್ಥೆ ಇತ್ತ ಅಂಥೇಳಿ. ಇಲ್ಲಿ ಸ್ಟವ್ಗಳು ವೆರೈಟಿಗಳು ನೋಡ್ಬೋದು, ಸೌದೆ ಒಲೆಗಳಲ್ಲಿ ಎಷ್ಟು ವೆರೈಟಿ ಮಾಡಿದ್ದಾರೆ ಅಂತ. ಅದ್ರ ಹಿಂಭಾಗದಲ್ಲಿ ಕಾಣುವಂಥದ್ದೆಲ್ಲ ಬೀಗದ ಕೈಗಳೇ ನಿಮಗೆ. ಬೀಗದ ಕಾಯಿಗಳು, ಕಾಯಿ ಮತ್ತು ಕೈ ಎರಡೂ ಇದೆ. ಇವತ್ತಿಗೂ ಅದು ಉಪಯೋಗಿಸೋಂಥ ಸ್ಥಿತಿಲೇ ಇದೆ. ಇದೆಲ್ಲ ಪರಾತ ಅಂತೇಳಿ ಕರಿತೀವಲ್ಲ, ಪರಾತಗಳು, ಮತ್ತು ಉಪ್ಪಿನಕಾಯಿ ಜಾಡಿಗಳು, ಕೊಳಗಗಳು ಅಂತೇಳಿ ಕರಿತೀವಲ್ಲ, ಅದೆಲ್ಲ ಕೊಳಗುಗಳು ಸಹ ಇದೆ. ಸುಮಾರು ಒಂದೆಷ್ಟು 4,000 ರಿಂದ 5,000 ವೆರೈಟಿ ಪಾತ್ರೆಗಳಲ್ಲಿದೆ ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಭಾರತೀಯನೂ ಸಹ ಹೆಮ್ಮೆಯಿಂದ ಅಲ್ಲಿ ಹೆಮ್ಮೆ ಅನಿಸುತ್ತೆ ನಿಮಗೆ ಭಾರತೀಯರಾಗಿರೋದಕ್ಕೆ. ಬಹುಶಃ ಪ್ರಪಂಚದ ಯಾವುದೇ ದೇಶದಲ್ಲಿ ನಿಮಗೆ ಇಷ್ಟೊಂದು ವೆರೈಟಿ ನಿಮಗೆ ನೋಡ್ಲಿಕ್ಕೆ ಸಿಗೋದೇ ಇಲ್ಲ. ಅವರೆಲ್ಲ ಒಂದೇ ಥರ ಅನಿಸುತ್ತೆ. ಯಾಕೆ ಪ್ರಪಂಚದಲ್ಲಿ ಭಾರತ ಭಿನ್ನ ಅಂತ ಅನ್ಸೋದಕ್ಕೆ ನಾವು ವಿಭಿನ್ನವಾದ ವಸ್ತುಗಳನ್ನು ಉಪಯೋಗಿಸ್ತಾ ಇದ್ವಿ. ಮನೆಯಿಂದ ಮನೆಗೆ, ಊರಿಂದ ಊರಿಗೆ, ಜಾತಿಯಿಂದ ಜಾತಿಗೆ, ಧರ್ಮದಿಂದ ಧರ್ಮಕ್ಕೆ ಬೇರೆ ಬೇರೆ ವಸ್ತುಗಳು ಹಾಗಾಗಿ ಪ್ರತಿಯೊಬ್ಬರು ಸಹ ಇದಕ್ಕೆ ಭೇಟಿ ಕೊಡಿ ದಯವಿಟ್ಟು, ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಸುಮಾರಷ್ಟು ಪ್ಲೇಸ್ಗಳಿದೆ ಅಹಮದಾಬಾದಲ್ಲಿ, ಇಲ್ಲ ಅಂತಲ್ಲ, ಇದರಲ್ಲಿ ಇದು ವಿಶೇಷ ಅನಿಸುತ್ತೆ. ದಯವಿಟ್ಟು ಇಲ್ಲಿ ಭೇಟಿ ಕೊಡಿ. Thank you.